ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷ್ಯಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರ ತಜ್ಞರು ಆಗಿರತಕ್ಕಂಥ ಶರಣ್ ಶಾಸ್ತ್ರಿ ಮಾಡತಕ್ಕಂಥ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಕಳೆದ ಸಂಚಿಕೆಯಲ್ಲಿ ನಾವು ಪೂರ್ವಾಭಾದ್ರ ನಕ್ಷತ್ರ ಅದರ ಕುರಿತಾದಂತಹ ಒಂದಿಷ್ಟು ಮಾಹಿತಿಗಳನ್ನು ತಮ್ಮೊಡನೆ ನಾನು ಹಂಚಿಕೊಂಡಿದ್ದೆ. ಇಂದಿನ ಒಂದು ಸಂಚಿಕೆಯಲ್ಲಿ ನಾವು ಉತ್ತರಾಭಾದ್ರಾ ನಕ್ಷತ್ರ, ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜನನ ಫಲ, ಚರಣ ಫಲ ಹಾಗೂ ವ್ಯಕ್ತಿಗಳ ಒಂದು ಜೀವಿತಾವಧಿಯಲ್ಲಿ ಬರಬಹುದಂಥ ಕಂಟಗಳು, ವಿಪತ್ತುಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಯಾರ್ಯಾರು ಉತ್ತರಾಭಾದ್ರ ನಕ್ಷತ್ರದಾಗಿದ್ದಾರೆ ಅವರೆಲ್ಲರೂ ಕೂಡ ಈ ಒಂದು ಸಂಚಿಕೆಯನ್ನ ಎಂಡ್ ತನಕ, ಅಂದ್ರೆ ಕೊನೆಯ ತನಕ ನೋಡ್ತಕ್ಕಂಥದ್ದು. ಈ ಒಂದು ಉತ್ತರಾಭಾದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವದ ಬಗ್ಗೆ ನೋಡೋದಾದ್ರೆ ಉತ್ತಮವಾಗಿರ್ತಕ್ಕಂಥ ಭೂಷಣವಂತರಾಗಿರ್ತಾರೆ. ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರ್ತಾರೆ. ನೋಡಿದ ತಕ್ಷಣನೇ ಗೌರವವನ್ನು ಕೊಡಬೇಕು ಮತ್ತು ನೋಡ್ಲಿಕ್ಕೆ ತುಂಬಾ ಆ ಭೂಷಣ ಸ್ವಭಾವ, ಉತ್ತಮವಾಗಿರ್ತಕ್ಕಂಥ ಮುಖಚರ್ಯೆಯನ್ನು ಹೊಂದಿರತಕ್ಕಂಥವ್ರು, ಉತ್ತಮವಾಗಿರ್ತಕ್ಕಂಥ ಬಟ್ಟೆಗಳನ್ನ ಧರಿಸ್ತಕ್ಕಂಥವ್ರು, ಉತ್ತಮವಾಗಿರ್ತಕ್ಕಂಥ ಚಾರಿತ್ರ್ಯ ಉಳ್ತಕ್ಕಂಥವ್ರು, ಉತ್ತಮವಾಗಿರ್ತಕ್ಕಂತಹ ಒಂದು ಶಾರೀರಿಕ ಸೌಂದರ್ಯವನ್ನು ಉಣ್ತಕ್ಕಂಥವ್ರು ಆಗಿರ್ತಾರೆ. ಜೊತೆಗೆ ಏನು ಕೇಳಿದ್ರೆ ಈ ವ್ಯಕ್ತಿಗಳು ಇವರೊಂದು ದೇಹ ಸ್ಥಿತಿ ನೋಡೋದಾದ್ರೆ ಸಾಧಾರಣವಾಗಿರ್ತಕ್ಕಂಥ ಎತ್ತರವನ್ನು ಹೊಂದಿರತಕ್ಕಂಥವ್ರು ಹಾಗೂ ಸಾಧಾರಣವಾಗಿರ್ತಕ್ಕಂಥ ದೇಹವನ್ನ ಉಳ್ತಕ್ಕಂಥವ್ರು ಆಗಿರ್ತಾರೆ. ಜೊತೆಗೆ ಯಾವಾಗಲೂ ಕೂಡ ಈ ನಕ್ಷತ್ರದವರು ಉತ್ತಮ ಕಾರ್ಯಗಳನ್ನೇ ಮಾಡಲಿಕ್ಕೆ ಬಯಸ್ತಾರೆ. ಒಳ್ಳೆಯ ಕೆಲಸಗಳನ್ನ, ಉತ್ತಮ ಕಾರ್ಯಗಳನ್ನ ಮಾಡೋದಕ್ಕೆ ಬಯಸ್ತಕ್ಕಂಥವ್ರು. ಆ ಒಂದು ಕಾರ್ಯಗಳಲ್ಲಿ ಏನು ಕೇಳಿದ್ರೆ ಆಸಕ್ತಿಯನ್ನು ಹೊಂದಿರತಕ್ಕಂಥದ್ದು, ಉತ್ತಮವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡೋದ್ರಲ್ಲಿ ಹೆಚ್ಚು ಆಸಕ್ತಿ ಈ ವ್ಯಕ್ತಿಗಳಿಗೆ ಇರತಕ್ಕಂಥದ್ದು.
ಜೊತೆಗೆ ಏನು ಕೇಳಿದ್ರೆ, ಒಂದು ಕೆಲಸವನ್ನ ಮಾಡಬೇಕಾದ್ರೆ ಧನ್ಯತಾ ಮನೋಭಾವನೆ, ಧನ್ಯತಾ ಮನೋಭಾವನೆ, ಸಾರ್ಥಕ ಆಯ್ತಪ್ಪ ಈ ಕೆಲಸ ಮಾಡಿ ಅಂತಕ್ಕಂಥ ಮನಸ್ಥಿತಿ, ಧನ್ಯತಾ ಮನೋಭಾವನೆಯನ್ನು ಹೊಂದಿರತಕ್ಕಂಥವ್ರು ಉತ್ತಮ ಕಾರ್ಯಗಳನ್ನು ಮಾಡಿ. ಜೊತೆಗೆ ಶಾಂತವಾಗಿರ್ತಕ್ಕಂಥ ಮನಸ್ಥಿತಿಯನ್ನ ಉಳ್ಕೊಂಡಿರ್ತಕ್ಕಂಥ, ಪ್ರಶಾಂತತೆಯಿಂದ ಇರತಕ್ಕಂಥದ್ದು, ಮನಸ್ಸನ್ನ ಯಾವಾಗಲೂ ಕೂಡ ಶಾಂತವಾಗಿ ಇಟ್ಕೊಳ್ತಕ್ಕಂತಹ ಗುಣ ಸ್ವಭಾವ ಈ ಒಂದು ಉತ್ತರಾಭಾದ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗಿರುತ್ತೆ. ವಿಶೇಷವಾಗಿದೆ ಈ ಗುಣ. ಇದು ಜನನ ಫಲ ಆಯಿತು. ಇನ್ನು ಉತ್ತರಾಭಾದ್ರ ನಕ್ಷತ್ರ ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಚತುರ್ಥ ಚರಣಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಗುಣ ಸ್ವಭಾವ ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡೋದಾದ್ರೆ, ಉತ್ತರಾಭಾದ್ರಾ ನಕ್ಷತ್ರ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಗುಣ ಸ್ವಭಾವಗಳ ಬಗ್ಗೆ ತಿಳಿದುಕೊಳ್ಳೋಣ. ಹೆಂಗಿರುತ್ತೆ ಕೇಳಿದ್ರೆ, ಇವರ ಒಂದು ಗುಣ ಸ್ವಭಾವ ನೋಡೋದಾದ್ರೆ ಪ್ರಥಮ ಹುಟ್ಟಿರ್ತಕ್ಕಂಥವ್ರು ಯಾವಾಗಲೂ ಕೂಡ ವಿಶ್ವ ಪರ್ಯಟನೆ ಮಾಡ್ತಕ್ಕಂಥವ್ರು, ತಿರುಗಾಡ್ತಕ್ಕಂಥ ಸ್ವಭಾವ ಅಂತ ಹೇಳಿ ಯಾವಾಗಲೂ ಕೂಡ ತಿರುಗ್ತಾ ಇರ್ತಾರೆ. ದೇಶವನ್ನ ಸುತ್ತಾಕ್ತಕ್ಕಂಥ ಯೋಗ ಇರುತ್ತೆ, ತಿರುಗ್ತಕ್ಕಂಥ ಬುದ್ಧಿ ಅಂದ್ರೆ ಏನು ಕೇಳಿದ್ರೆ, ಒಂದು ಸ್ಥಳದಲ್ಲಿ ಕಾಯಮಾಗಿ ನಿಲ್ಲೋದಿಲ್ಲ ವ್ಯಕ್ತಿಗಳು, ಪರ್ಯಟನೆ ಮಾಡ್ತಾ ಇರ್ತಾರೆ, ಯಾವಾಗಲೂ ಕೂಡ ತಿರುಗಾಡ್ತಾ ಇರ್ತಕ್ಕಂಥ ಒಂದು ಮನಸ್ಥಿತಿ. ಜೊತೆಗೆ ಏನು ಕೇಳಿದ್ರೆ, ಚತುರವಾಗಿರ್ತಕ್ಕಂಥ ಮನಸ್ಥಿತಿ ಉಳ್ತಕ್ಕಂಥವ್ರು ಅಂತೇಳಿ, ಹಾಗೂ ಚಂಚಲ ಸ್ವಭಾವದವರು, ಸ್ವಲ್ಪ ಮನಸ್ಸಿನ ಮೇಲೆ ಹತೋಟಿ ಕಡಿಮೆ ಇರ್ತಕ್ಕಂಥದ್ದು, ಚಂಚಲ ಸ್ವಭಾವ, ಚತುರ್ಗುಣ, ಹ್ಮ್ ಚತುರ ಚಂಚಲತೆ ಮನ ಅಂತೇಳಿ. ಮನಸ್ಸು ಯಾವಾಗಲೂ ಕೂಡ ಒಂದು ಕಡೆ ಇರೋದಿಲ್ಲ, ಚಂಚಲ ಬುದ್ಧಿ ಇರತಕ್ಕಂಥದ್ದು, ಯಾವಾಗಲೂ ಕೂಡ ಮನಸ್ಸನ್ನು ಹರಿಬಿಡ್ತಕ್ಕಂಥದ್ದು, ಹಾಗೂ ಸ್ವಲ್ಪ ಸಿಟ್ಟಿನ ಮನಸ್ಥಿತಿ ಕೂಡ ಇರತಕ್ಕಂಥದ್ದು, ಕೋಪದ ಸ್ವಭಾವ ಇರತಕ್ಕಂಥದ್ದು, ಯಾವಾಗಲೂ ಕೂಡ ಕೋಪವನ್ನು ಮಾಡ್ಕೊಳ್ತಕ್ಕಂಥ ಮನಸ್ಥಿತಿ ಈ ವ್ಯಕ್ತಿಗಳಿಗಿರುತ್ತೆ. ಜೊತೆಗೆ ವಂಶವನ್ನ ಏನು ಕೇಳಿದ್ರೆ ಸಂತಾಪಕ್ಕೆ ಗುರುಣ ಗುರಿ ಮಾಡ್ತಕ್ಕಂತಹ, ಅಂದ್ರೆ ತಾ ಹುಟ್ಟಿರ್ತಕ್ಕಂತಹ ವಂಶ ಏನಿರುತ್ತೆ ಅದನ್ನ ಸ್ವಲ್ಪ ದುಃಖಕ್ಕೆ ತಳ್ತಕ್ಕಂಥ ಮನಸ್ಥಿತಿ, ಯಾಕಾರು ನಮ್ಮ ವಂಶದಲ್ಲಿ ಈ ವ್ಯಕ್ತಿ ಜನನ ಆದ್ನಪ್ಪೋ ಅಂತಕ್ಕಂಥ ಒಂದು ಮನಸ್ಥಿತಿ, ಈ ಒಂದು ಪರಿಣಾಮಗಳು ಇವರಿಂದ ಉಂಟಾಗ್ತಕ್ಕಂಥದ್ದು, ಸಂತಾಪ ಕಡ ಸಂತಾಪ ಪಡ್ತಕ್ಕಂಥ ಮನಸ್ಥಿತಿ ಇವರಿಂದ ನಿರ್ಮಾಣ ಆಗುತ್ತೆ ಮನೆಯಲ್ಲಿ. ಜೊತೆಗೆ ತೀಕ್ಷ್ಣವಾಗಿರ್ತಕ್ಕಂಥ ಗುಣ ಹಾಗೂ ಏನು ಕೇಳಿದ್ರೆ ಹೆಚ್ಚು ಹಸಿವನ್ನ ಉಳ್ತಕ್ಕಂಥವ್ರು, ಯಾವಾಗಲೂ ಕೂಡ ಏನಾರು ತಿಂತಾ ಇರ್ಬೇಕು, ಹಸಿವು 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 ಅಂತಕ್ಕಂಥದ್ದು, ಯಾವಾಗಲೂ ಕೂಡ ಏನಾರು ಒಂದು ತಿಂತಾ ಇರ್ಬೇಕು ಅಂತಹ ಒಂದು ಗುಣ ಸ್ವಭಾವ. ಒಂದು ಹತ್ತು ನಿಮಿಷ ಊಟ ಆದಮೇಲೆ ಮತ್ತೆ ಊಟ ಮಾಡ್ತಕ್ಕಂಥದ್ದು, ಮತ್ತೆ ಏನಾರು ತಿಂತಕ್ಕಂಥದ್ದು, ಮತ್ತೊಂದು ಹತ್ತು ನಿಮಿಷ ಏನಾರು ತಿಂಡಿ ಆದ್ಮೇಲೆ ಮತ್ತೆ ಏನಾರು ಊಟ ಮಾಡ್ತಕ್ಕಂಥದ್ದು, ಈ ತರ ಒಂದು ಹಸಿವು ಅಂತಕ್ಕಂಥ ಬಾಧೆ ಇವನನ್ನ ಕಾಡ್ತಾ ಇರುತ್ತೆ ಈ ವ್ಯಕ್ತಿಗಳನ್ನ. ಇನ್ನು ಉತ್ತರಾಭಾದ್ರ ನಕ್ಷತ್ರ ಎರಡನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವ ನೋಡೋದಾದ್ರೆ ಇವ್ರು ಏನ್ ಮಾಡ್ತಾರಪ್ಪ ಅಂತ ಕೇಳಿದ್ರೆ ಗುಣಾಢ್ಯ ಆಗಿರ್ತಾರೆ. ಇವ್ರು ಗುಣದಲ್ಲಿ ತುಂಬಾ ಉತ್ತಮವಾಗಿರ್ತಕ್ಕಂಥ ಗುಣ. ಪ್ರಥಮದಲ್ಲಿ ಸ್ವಲ್ಪ ವ್ಯತಿರಿಕ್ತವಾದ್ರೆ ಎರಡನೇ ಒಂದು ಚರಣದಲ್ಲಿ ಗುಣಾಢ್ಯ ಆಗ್ತಕ್ಕಂಥ ಸ್ವಭಾವ ಇರುತ್ತೆ, ಉತ್ತಮ ಗುಣವನ್ನ ಹೊಂದಿರ್ತಾರೆ. ಹಾಗೆ ಏನು ಕೇಳಿದ್ರೆ ಜ್ಞಾನಿಗಳು ಕೂಡ ಆಗಿರ್ತಾರೆ, ವಿದ್ವಾಂಸಗಳು ಕೂಡ ಆಗ್ತಾರೆ. ಅಂದ್ರೆ ವಿದ್ವಾಂಸನು ಜ್ಞಾನಿಯೂ ಆಗ್ತಾನೆ. ಒಳ್ಳೆ ಉತ್ತಮ ಆಗಿರ್ತಕ್ಕಂಥ ಜ್ಞಾನವನ್ನ ಪಡೆದುಕೊಳ್ತಕ್ಕಂಥದ್ದು, ಜ್ಞಾನ ಸಂಪಾದನೆಯಲ್ಲಿ ಹೆಚ್ಚು ಆಸಕ್ತಿ ಇರತಕ್ಕಂಥದ್ದು, ವಿದ್ವತ್ ಗುಣ ಕೂಡ ಇರ್ತಕ್ಕಂಥದ್ದು, ವಿದ್ವಾಂಸರು ಕೂಡ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು ಎರಡನೇ ಚರಣ ಹುಟ್ಟಿರ್ತಕ್ಕಂಥವ್ರು. ಜೊತೆಗೆ ಸಮಾಧಾನವಾದಂಥ ಮನಸ್ಥಿತಿ ಕೂಡ ಇರ್ತಕ್ಕಂಥದ್ದು. ಏನೇ ಒಂದು ವಿಚಾರ ಸಂಗತಿಗಳಿರಲಿ, ಸುಖ ದುಃಖಗಳಲ್ಲಿ ಎಲ್ಲವನ್ನು ಕೂಡ ಸಮಾನವನ್ನು ಕಾಣ್ತಕ್ಕಂಥದ್ದು, ಸಮಾಧಾನವಾಗಿ ಆ ಒಂದು ವಿಚಾರ ವಿಚಾರಗಳನ್ನ ಅಥವಾ ಪರಿಸ್ಥಿತಿಗಳನ್ನ ಎದುರಿಸ್ತಕ್ಕಂಥ ಗುಣ, ಸಮಾಧಾನ ಮನಸ್ಥಿತಿ ಇವರಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ದೈವಜ್ಞ ಶ್ರೇಷ್ಠರು ಕೂಡ ಆಗ್ತಾರೆ ಅಂತ ಹೇಳಿ. ಅಂದ್ರೆ ಭಗವಂತನ ಬಗ್ಗೆ ಉತ್ತಮವಾಗಿರ್ತಕ್ಕಂಥ ಶ್ರದ್ಧೆ, ಭಕ್ತಿ, ಮನಸ್ಸು ಈ ವ್ಯಕ್ತಿಗಿರುತ್ತೆ. ದೇವರು ದಿಂಡ್ರು ಅಂದ್ರೆ, ಭಗವಂತ ಅಂದ್ರೆ, ಪೂಜೆ ಪುನಸ್ಕಾರ ಅಂದ್ರೆ ತುಂಬಾ ಆಸಕ್ತಿ ಶ್ರದ್ಧೆ ಇರತಕ್ಕಂಥದ್ದು. ಇದು ಎರಡನೇ ಚರಣ ಹುಟ್ಟಿರ್ತಕ್ಕಂಥ ವ್ಯಕ್ತಿ ಸ್ವಭಾವ ಆಯಿತು. ಇನ್ನು ಉತ್ತರಾಭಾದ್ರ ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ನೋಡೋದಾದ್ರೆ ಇವ್ರು ಯಾವಾಗಲೂ ಕೂಡ ಪರೋಪಕಾರದಲ್ಲಿ ನಿರತರಾಗಿರ್ತಾರೆ. ಪರೋಪಕಾರ ಅಂತಂದ್ರೆ ಬೇರೆ ವ್ಯಕ್ತಿಗಳಿಗೆ ಸಹಾಯವನ್ನು ಮಾಡ್ತಕ್ಕಂತಹ ಗುಣ ಸ್ವಭಾವ, ಉಪಕಾರವನ್ನು ಮಾಡ್ತಕ್ಕಂತಹ ಗುಣ ಸ್ವಭಾವ ಹೆಚ್ಚು ಹೆಚ್ಚಾಗಿ ವ್ಯಕ್ತಿಗಳಲ್ಲಿ ಇರ್ತಕ್ಕಂಥದ್ದು. ಯಾವಾಗ ಕೂಡ ತಮ್ಮ ಜೀವನವನ್ನ ಬೇರೆಯವರಿಗೆ ಉಪಕಾರ ಮಾಡ್ತಕ್ಕಂಥ ಒಂದು ಆ ಸ್ಥಿತಿಗತಿಯಲ್ಲಿ ಬಳಸ್ತಕ್ಕಂಥದ್ದು, ಅದರಲ್ಲೇ ಕಳೀತಕ್ಕಂಥವ್ರು, ಕಾಲ ಕಳೀತಕ್ಕಂಥವ್ರು. ದಾನ ಧರ್ಮಗಳನ್ನ ಮಾಡ್ತಕ್ಕಂಥ ಗುಣ ಸ್ವಭಾವ, ಉಪಕಾರ ಜೊತೆಗಿಲ್ಲದೆ ದಾನ ಧರ್ಮ ಕೂಡ ಮಾಡ್ತಾರೆ. ತಮ್ಮಲ್ಲಿರ್ತಕ್ಕಂಥ ವಸ್ತುಗಳನ್ನ, ಐಶ್ವರ್ಯನ, ಸಂಪತ್ತವನ್ನ ಬೇರೆಯವರಿಗೆ ದಾನ ಮಾಡ್ತಕ್ಕಂತಹ ಗುಣ ಸ್ವಭಾವ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಯಾವಾಗಲೂ ಕೂಡ ಸತ್ಯವನ್ನೇ ಮಾತನಾಡ್ತಕ್ಕಂತಹ ಗುಣ ಸ್ವಭಾವ, ಸತ್ಯಶೀಲರಾಗಿರ್ತಾರೆ. ಎಂಥ ಕಷ್ಟ ಪರಿಸ್ಥಿತಿ ಬಂದರೂ ಕೂಡ ಸುಳ್ಳು ಹೇಳೋದಿಲ್ಲ, ಸತ್ಯವನ್ನು ಹೇಳ್ತಕ್ಕಂಥವ್ರು, ಸತ್ಯಶೀಲರಾಗಿ ಬಾಳ್ತಕ್ಕಂಥವ್ರು. ಸೌಜನ್ಯ ಮನೋಭಾವನೆ ಹೊಂದಿರತಕ್ಕಂಥವ್ರು, ಉತ್ತಮವಾಗಿರ್ತಕ್ಕಂಥ ನಡತೆ, ಸೌಜನ್ಯ, ಆಚಾರ ವಿಚಾರಗಳಲ್ಲಿ ಮನ್ನಣೆ, ಗೌರವವನ್ನು ಪಡೆದುಕೊಳ್ ಗೌರವವನ್ನು ಪಡೆದುಕೊಳ್ತಕ್ಕಂಥ ಮನಸ್ಥಿತಿ, ಸೌಜನ್ಯಶೀಲರಾಗಿ ಬಾಳ್ತಕ್ಕಂತಹ ಗುಣ ಸ್ವಭಾವ ಇವ್ರದ್ದಾಗಿರುತ್ತೆ. ಜೊತೆಗೆ ಏನು ಕೇಳಿದ್ರೆ ಅತ್ಯಂತ ಧೈರ್ಯ ಧೈರ್ಯತ್ವವನ್ನು ಪಡ್ಕೊಂಡಿರ್ತಾರೆ. ಅಂದ್ರೆ ಧೈರ್ಯದಿಂದ ಬಾಳ್ತಕ್ಕಂಥದ್ದು, ಆ ಶೂರ ಪುರುಷರಾಗಿರ್ತಾರೆ. ಹ್ಮ್ ಸಾಹಸ ಪ್ರವೃತ್ತಿಗಳಲ್ಲಿ ತಮ್ಮಂತ ತೊಡಗಿಸ್ಕೊಳ್ತಕ್ಕಂಥ ಧೈರ್ಯವಂತರಾಗಿ ಬಾಳ್ತಕ್ಕಂಥ ಮನಸ್ಥಿತಿ ಇರುತ್ತೆ. ಎಂತಹ ಕಠಿಣ ಪರಿಸ್ಥಿತಿ ಬಂದರೂ ಕೂಡ ಧೈರ್ಯದಿಂದ ಎದುರಿಸ್ತಕ್ಕಂತಹ ಒಂದು ಶಕ್ತಿ ಇವರಲ್ಲಿರುತ್ತೆ. ಜೊತೆಗೆ ಏನು ಕೇಳಿದ್ರೆ ಸುಖಭೋಗಿ ಕೂಡ ಆಗಿರ್ತಾರೆ, ಸುಖವನ್ನು ಕೂಡ ಅನುಭವಿಸ್ತಾರೆ ಎಲ್ಲ ರೀತಿಯಾದಂಥದ್ದು. ಜೊತೆಗೆ ಶಾಸ್ತ್ರವನ್ನರಿತವರು ಕೂಡ ಆಗಿರ್ತಾರೆ, ಶ್ರೀಮಂತರು ಕೂಡ ಆಗಿರ್ತಾರೆ ಅಂತ ಬರುತ್ತೆ.
ಧರ್ಮಶಾಸ್ತ್ರಗಳಲ್ಲಿ ಗೌರವವನ್ನ ಹೊಂದಿರತಕ್ಕಂಥವರು, ಅದನ್ನು ಅರಿತ ಅರಿತಕ್ಕಂಥವ್ರು ಆಗಿರ್ತಾರೆ. ಜೊತೆಗೆ ಏನು ಕೇಳಿದ್ರೆ ಸಂಪತ್ತಲ್ಲೂ ಕೂಡ ತುಂಬ ಉತ್ತಮವಾಗಿರ್ತಕ್ಕಂಥ ಸ್ಥಾನ ಇವರಿಗೆ ಇರುತ್ತೆ. ಶ್ರೀಮಂತಿಕೆ ಅಂತಕ್ಕಂಥದ್ದು ತುಂಬ ಚೆನ್ನಾಗಿರುತ್ತೆ ವ್ಯಕ್ತಿಗಳಿಗೆ. ಹ್ಮ್ ಅದರಿಂದಾನೇ ಸೌಜನ್ಯಶೀಲರಾಗಿ, ಜೊತೆಗೆ ಪರೋಪಕಾರ ಮಾಡೋ ದೃಷ್ಟಿಯಿಂದವ, ದಾನ ಧರ್ಮಗಳನ್ನ ಮಾಡೋ ದೃಷ್ಟಿಯಿಂದವ, ಹಾಗೂ ಸುಖವನ್ನು ಅನುಭವಿಸ್ತಕ್ಕಂತಹ ಎಲ್ಲ ರೀತಿ ಯೋಗ ಇವರ ಒಂದು ಶ್ರೀಮಂತಿಕೆಯಿಂದ ಇವರಿಗೆ ಪ್ರಾಪ್ತವಾಗ್ತಕ್ಕಂಥದ್ದು. ಇನ್ನು ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಸ್ವಭಾವವನ್ನು ನೋಡೋದಾದ್ರೆ ಯಾವ ರೀತಿ ಆಗಿರುತ್ತೆ ಕೇಳಿದ್ರೆ, ಸ್ವಲ್ಪ ನಿಷ್ಠೂರವಾದಿಗಳಾಗಿ ಜೀವನವನ್ನು ಮಾಡ್ತಾರೆ. ಏನೇ ಇದ್ರೂ ಕೂಡ ಕಡಾಖಂಡಿತಾಗಿ ನೇರ ನೇರ ಮಾತುಗಳು, ನಿಷ್ಠೂರ ಮಾತುಗಳನ್ನು ಹೇಳ್ತಕ್ಕಂಥದ್ದು. ಅದರಿಂದ ಒಳ್ಳೇದಾಗುತ್ತೋ ಕೆಟ್ಟದ್ದಾಗುತ್ತೋ ಬೇರೆಯವ್ರೇನು ತಿಳ್ಕೊಳ್ತಾರೆ ವಿಚಾರ ಇರೋದಿಲ್ಲ. ತಮಗೆ ಬುದ್ಧಿಗೆ ಚೋಚಿರ್ತಕ್ಕಂತಹ ಜ್ಞಾನ ಬುದ್ಧಿಯಿಂದ ಮಾತಿನಿಂದ ಏನ್ ಮಾಡೋದು, ನಿಷ್ಠೂರವಾಗಿ ಮಾತನಾಡ್ತಕ್ಕಂಥದ್ದು ಗುಣ ಸ್ವಭಾವ. ಮೊನ್ನೆ ಏನ್ ಮಾಡ್ತಾರೆ ಕೇಳಿದ್ರೆ, ಬೇರೆಯವ್ರು ಮಾಡ್ತಕ್ಕಂಥ ಕೆಲಸಗಳಲ್ಲಿ ವಿಘ್ನ ತರ್ತಕ್ಕಂಥ ಒಂದು ಸ್ವಭಾವ ಇರುತ್ತೆ. ಯಾರು ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಅದು ಕಂಟಕವಾಗಿ ಇವರು ಪರಿಣಾಮ ಬೀರ್ತಾರೆ. ಅದಕ್ಕೆ ವಿಘ್ನ ಮಾಡ್ತಕ್ಕಂಥ, ತೊಂದರೆ ಕೊಡ್ತಕ್ಕಂಥ ಸ್ವಭಾವ ಕೆಲವು ಜನರು ಇರುತ್ತೆ. ಅದೇ ರೀತಿಯಾಗಿ ಕೇಳಿದ್ರೆ ಅನ್ಯ ಜನರ ಅಂದ್ರೆ ಬೇರೆ ಜನರ ವಿರೋಧನೂ ಕೂಡ ಕಟ್ಕೊಳ್ತಾರೆ ಜೀವನದಲ್ಲಿ. ಇವ್ರು ನೋಡಿದ್ರೆ ಸ್ವಲ್ಪ ಜನಗಳಿಗೆ ವಿರುದ್ಧ ಶತ್ರು ಬಾಧೆ ಹೆಚ್ಚಿಗೆ ಇರುತ್ತೆ, ವಿರುದ್ಧ ಜನರು ತುಂಬಾ ಹೆಚ್ಚಿಗೆ ಇರ್ತಾರೆ. ಜೀವನದಲ್ಲಿ ಕಷ್ಟ ಅನುಭವಿಸ್ಲಿಕ್ಕೆ ಇದು ಅನುಕೂಲ ಮಾಡಿಕೊಟ್ಟಂಗೆ ಆಗತ್ತೆ ಅವರಿಗೆ. ಅಂದ್ರೆ ತಾವೇ ಅದನ್ನ ಬಯಸ್ಕೊಂಡಂಗೆ ಆಗತ್ತೆ. ಬೇರೆ ಜನರಲ್ಲಿ ಕೈ ಹಾಕ್ತಕ್ಕಂಥದ್ದು, ಕೆಲಸ ಕಾರ್ಯಗಳಿಗೆ ವಿಘ್ನ ಕೊಡ್ತಕ್ಕಂಥದ್ದು, ಜನರ ವಿರೋಧ ಕಟ್ಟಿಕೊಳ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಮತ್ತೇನು ಕೇಳಿದ್ರೆ ಕಲಹವನ್ನು ಮಾಡ್ತಕ್ಕಂಥವ್ರು ಯಾವಾಗಲೂ ಕೂಡ ಜಗಳ ಮಾಡ್ತಕ್ಕಂಥ ಮನಸ್ಥಿತಿ ಇರುತ್ತೆ ನಾಲ್ಕನೇ ಚರಣದ ಹುಟ್ಟಿರ್ತಕ್ಕಂಥವ್ರಿಗೆ. ಕಾಲ್ ಕೆದರ್ಕೊಂಡು ಜಗಳಕ್ಕೆ ಹೋಗೋದು, ಬೇರೆಯವ್ರನ್ನ ಏನ್ ಮಾಡ್ತಕ್ಕಂಥದ್ದು ಕೇಳಿದ್ರೆ ದ್ವೇಷ ಮನೋಭಾವ ನೋಡ್ತಕ್ಕಂಥದ್ದು, ಜಗಳ ಆಡ್ತಕ್ಕಂಥದ್ದು, ಕಿರಿಕಿರಿ ಮಾಡ್ತಕ್ಕಂಥದ್ದು, ಈ ಸ್ವಭಾವ ಹೆಚ್ಚಿಗೆ ಇರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ತುಂಬಾ ಕೆಟ್ಟ ಮನಸ್ಥಿತಿ ಮತ್ತು ಸಿಟ್ಟು, ಬೇರೆಯವರನ್ನ ನೂಸ್ತಕ್ಕಂಥ ಒಂದಿಷ್ಟು ಮನಸ್ಥಿತಿ, ಆ ಜೊತೆಗೆ ಏನು ಕೇಳಿದ್ರೆ ಕೆಟ್ಟ ಸಿಟ್ಟು, ಹ್ಮ್ ವಿಪರೀತವಾಗಿರ್ತಕ್ಕಂಥ ಕೋಪ ಮತ್ತು ಕೆಟ್ಟ ಮನಸ್ಥಿತಿ. ಒಂಥರ ಏನ್ ಹೇಳ್ತಾರೆ ಕೇಳಿದ್ರೆ ವಿಕೃತವಾಗಿರ್ತಕ್ಕಂಥ ಮನಸ್ಥಿತಿ, ಬೇರೆಯವ್ರಿಗೆ ತೊಂದರೆ ಕೊಟ್ಟು ತಾನು ಖುಷಿ ಪಡೋದು, ಇಂಥ ಒಂದು ವಿಕೃತವಾಗಿ ಮನಸ್ಥಿತಿ ಇರೋಗಿರುತ್ತೆ. ಮತ್ತೆ ಕೋಪ, ಇದರಿಂದ ಕೂಡ ಕೆಟ್ಟದಾಗ್ತಕ್ಕಂಥದ್ದು ಈ ವ್ಯಕ್ತಿಗಳಿಗೆ. ಜೊತೆಗೆ ಏನು ಕೇಳಿದ್ರೆ ಬೇರೆಯವರ ದ್ರವ್ಯ ದ್ರವ್ಯ ಹಣ ಸಂಪತ್ತು ಆಸ್ತಿಯನ್ನು ಹೇಗಾರು ಮಾಡಿ ಪಡೆದುಕೊಳ್ಳಬೇಕು ಅಂತಕ್ಕಂಥ ಗುಣ ಸ್ವಭಾವ. ನೋಡಿ, ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಎಲ್ಲ ಕೂಡ ಭಗವಂತ ಕೊಟ್ಟಿರ್ತಾನೆ, ದಾನ ಧರ್ಮ ಮಾಡ್ತಕ್ಕಂಥ ಗುಣ ಸ್ವಭಾವ ಇರುತ್ತೆ. ಆದರೆ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ನೋಡೋದಾದ್ರೆ ತದ್ವಿರುದ್ಧವಾಗಿರ್ತಕ್ಕಂಥದ್ದು, ಅಂದ್ರೆ ಡಿಫ್ರೆಂಟ್ ಆಗಿರ್ತಕ್ಕಂಥ ವಿರುದ್ಧ.
ಬೇರೆಯವರ ಹಣವನ್ನು ಯಾವುದೇ ರೀತಿಯಲ್ಲಿ ಕಬಳಿಸ್ಕೊಳ್ಬೇಕು ಅಂತಕ್ಕಂಥ ಮನಸ್ಥಿತಿ, ಪರಸೊತ್ತು, ಪರಧನ ಇವೆಲ್ಲವೂ ಕೂಡ ಇವರಿಗೆ ಇಷ್ಟ. ಯಾವುದಾದ ರೀತಿಯಲ್ಲಿ ಅದನ್ನ ಮೋಸ ಮಾಡೋ ಮುಖೇನವಾಗಿ ಏನ್ ಮಾಡ್ಕೊಳ್ಬೇಕು, ಕಸಿದುಕೊಳ್ಳಬೇಕು ಅಂತಕ್ಕಂಥ ಗುಣ ಇವರಲ್ಲಿ ಇರ್ತಕ್ಕಂಥದ್ದು. ಇದು ಉತ್ತರಾಭಾದ್ರ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಹಾಗೂ ಚತುರ್ಥ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜನನ ಫಲ ಹಾಗೂ ಹುಟ್ಟಿರ್ತಕ್ಕಂಥ ಚರಣ ಫಲ ಆಯಿತು. ಇನ್ನು ಉತ್ತರಾಭಾದ್ರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಚಿಕ್ಕ ವಯಸ್ಸಿನಿಂದ ಮತ್ತು ಅಂತ್ಯಕಾಲದವರೆಗೆ ಬರುವಂಥ ಒಂದಿಷ್ಟು ಕಂಟಕ ಅಥವಾ ಬಾಧೆಗಳು ಅಥವಾ ಕಾಯಿಲೆಗಳು, ಶರೀರ ಬಾಧೆಗಳು ಯಾವುದು, ವಿಪತ್ತುಗಳು ಯಾವುದು ಅಂತಕ್ಕಂಥ ವಿಚಾರವನ್ನು ನೋಡೋದಾದ್ರೆ, ಹುಟ್ಟಿರ್ತಕ್ಕಂತಹ ಎರಡು ತಿಂಗಳ ಅಥವಾ ಎರಡು ವರ್ಷದ ಒಳಗಡೆ ಏನಾಗುತ್ತೆ ಕೇಳಿದ್ರೆ ವ್ಯಕ್ತಿಗಳಿಗೆ ವಿಪರೀತವಾಗಿರ್ತಕ್ಕಂಥ ಜ್ವರ ಬಾಧೆಗಳು ಕಾಡ್ತಕ್ಕಂಥದ್ದು, ಪಿತ್ತ ಜ್ವರಗಳು ಬರ್ತಕ್ಕಂಥದ್ದು, ಪಿತ್ತ ಜ್ವರಗಳು ಇರುತ್ತೆ. ಇದರಿಂದ ಜೀವಕ್ಕೆ ಹಾನಿ ಆಗ್ತಾ ಸಾಧ್ಯತೆ ಇರುತ್ತೆ, ಕಂಟಕ ಅಂತ ಹೇಳಿ ಕರಿತೀವಿ. ಈ ರೀತಿ ಆದ್ರೆ ಆ ಪಿತ್ತ ಜ್ವರ ಬಂದ್ಬಿಟ್ಟು ಸ್ವಲ್ಪ ಏನಾಗ ಜೀವಕ್ಕೆ ತೊಂದರೆ ಆಗ್ತಾ ಸಾಧ್ಯತೆ ಇರುತ್ತೆ. ಇದು ಎರಡು ವರ್ಷ ಮತ್ತೆ ಒಂದು ಮೂರ್ನಾಲ್ಕು ವರ್ಷಗಳು ಕೂಡ ಈ ಸಮಸ್ಯೆ ಇರ್ತಕ್ಕಂಥದ್ದು ಈ ವ್ಯಕ್ತಿಗಳಿಗೆ. ಜೊತೆಗೆ ಏನು ಕೇಳಿದ್ರೆ ಚರ್ಮಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಹಾಗೂ ಮೈಯಲ್ಲಿ ಏನು ಕೇಳಿದ್ರೆ ಹುಣ್ಣುಗಳಾಗ್ತಕ್ಕಂಥದ್ದು ಹೆಚ್ಚಾಗಿ. ಜೊತೆಗೆ ಏನು ಕೇಳಿದ್ರೆ ಯಾವಾಗಲೂ ಕೂಡ ಜೀವನದಲ್ಲಿ ಶಾರೀರಿಕ ಸ್ಥಿತಿಯಿಂದ ಅಂದ್ರೆ ದೇಹಕ್ಕೆ ಪೆಟ್ಟಾಗ್ತಕ್ಕಂಥ ಸಾಧ್ಯತೆ. ಒಂದು ಕಡೆ ಚರ್ಮ ಕಾಯಿಲೆಗಳು, ಹುಣ್ಣುಗಳು, ಹುಳುಗುಗಳು, ಜೊತೆಗೆ ಬಿದ್ದು ಪೆಟ್ಟು ಮಾಡ್ಕೊಳ್ತಕ್ಕಂಥದ್ದು. ಒಂದು ಆರೇಳು ವರ್ಷ ಆದ್ಮೇಲೆ ಅಪಮೃತ್ಯು ಕಂಟಕಗಳು ಇವರನ್ನ ಕಾಡ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಅದರಲ್ಲಿ ಜಲಕಂಟಕ ಇರಬಹುದು, ಜೊತೆಗೆ ವಿಷಮಶೀತ ಜ್ವರಗಳು, ಹಾಗೂ ಏನು ಕೇಳಿದ್ರೆ ಉದರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಹೊಟ್ಟೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಬರ್ತಕ್ಕಂಥದ್ದು, ವಿಷ ಜಂತುಗಳು, ಹಾವು, ಸರೀಸೃಪ, ಚೇಳುಗಳಿಂದ ತೊಂದರೆ ಆಗ್ತಕ್ಕಂಥದ್ದು, ಮೃಗಗಳಿಂದ ಏನು ಕೇಳಿದ್ರೆ ಕೆಟ್ಟ ಕೆಟ್ಟ ಪ್ರಾಣಿಗಳಿಂದ ಹಾನಿ ಆಗ್ತಕ್ಕಂಥದ್ದು ಹೆಚ್ಚಾಗಿ ಇರುತ್ತೆ. ಇಪ್ಪತ್ತೆರಡು ವರ್ಷ ಆದ್ಮೇಲೆ ಉದರಕ್ಕೆ ಸಂಬಂಧ ಸಮಸ್ಯೆಗಳು ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಒಂದು ಮೂವತ್ತು ವರ್ಷ ಆದ್ಮೇಲೆ ಹೇಳಿದಾಗೆ ದುಷ್ಟ ಜನರಿಂದ ಅಥವಾ ದುಷ್ಟ ಮೃಗಗಳಿಂದ, ಕಳ್ಳರಿಂದ ತೊಂದರೆ ಆಗ್ತಕ್ಕಂಥದ್ದು ಇರುತ್ತೆ. ಒಂದು ಮೂವತ್ತಾರು ವರ್ಷ ಕಳೆದ ಮೇಲೆ ಒಂದು ವಿಷಕಾರಿಯಾದಂತಹ ರೋಗ ಬರುತ್ತೆ, ಪ್ಲೇಗ್ ಅಂತಕ್ಕಂಥ ರೋಗಗಳು ಬರ್ತಕ್ಕಂಥದ್ದು, ಹಾಗೂ ಒಂದು ಕ್ಷುದ್ರ ರೋಗ ಭೀತಿ ಉಂಟಾಗತ್ತೆ ಶರೀರದಲ್ಲಿ, ಅದರಿಂದ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಒಂದು ಈ ನಲವತ್ತೆಂಟು ವರ್ಷ ಆದ್ಮೇಲೆ ಏನಾಗುತ್ತೆ ಕೇಳಿದ್ರೆ ವ್ಯಕ್ತಿಗಳಿಗೆ ಕಫ, ಕೆಮ್ಮು ಮತ್ತು ಅಸ್ತಮಾ ಅಂತಕ್ಕಂಥ ಕಾಯಿಲೆಗಳು ಬರ್ತಕ್ಕಂಥದ್ದು, ದಮ್ಮು ಅಂತ ಹೇಳಿ ಕರಿತೀವಿ. ಅದರಿಂದ ತುಂಬಾ ನರಳಾಡ್ತಕ್ಕಂಥದ್ದು, ಈ ಜೀವನವೇ ಬೇಡಪ್ಪ ಅಂತಕ್ಕಂಥ ಪರಿಸ್ಥಿತಿ ಉಂಟಾಗತ್ತೆ. ಜೊತೆಗೆ ಒಂದು ಅರವತ್ತು ವರ್ಷ ಕಳೆದ ಮೇಲೆ ಏನು ಕೇಳಿದ್ರೆ ಕೆಟ್ಟು ಜನರಿಂದ, ಆ ದುಷ್ಟರಿಂದ ತೊಂದರೆ ಆಗತಕ್ಕಂಥ ಸಾಧ್ಯತೆ, ಭಯ ಇವೆಲ್ಲವೂ ಇರುತ್ತೆ. ಹಾಗೂ ಏನು ಕೇಳಿದ್ರೆ ಕಂಟಕ ಬರುತ್ತೆ ಜೀವನದಲ್ಲಿ. ಅರವತ್ತು ವರ್ಷ ಆದ್ಮೇಲೆ ಒಂದು ವಿಪರೀತವಾಗಿರ್ತಕ್ಕಂಥ ಕಂಟಕ ಬರುತ್ತೆ. ಅದನ್ನ ಇವರು ಪಾರಾದ್ರೆ ತೊಂಬತ್ತು ವರ್ಷಗಳ ಕಾಲ ಇವರಿಗೆ ಪರಮಾಯುಷ್ಯ ಅಂತಕ್ಕಂಥದ್ದು ಪ್ರಾಪ್ತವಾಗುತ್ತೆ ಅಂತ ಹೇಳ್ತಾರೆ. ಇದಿಷ್ಟು ಉತ್ತರಾಭಾದ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಕಂಟಕಗಳಾಯ್ತು. ಇನ್ನು ಮುಂದೆ ಬರ್ತಕ್ಕಂಥ ನಕ್ಷತ್ರ ಹಾಗೂ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಕೊನೆಯ ನಕ್ಷತ್ರ ಆಗಿರ್ತಕ್ಕಂಥ ರೇವತಿ ನಕ್ಷತ್ರ. ಈ ಒಂದು ರೇವತಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜನನ ಫಲ ಚರಣ ಫಲಗಳು ಹೇಗಿರುತ್ತೆ ಅಂತಕ್ಕಂಥ ವಿಚಾರವನ್ನು ಮುಂದಿನ ಒಂದು ಸಂಚಿಕೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆಯಲ್ಲಿ ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ದಯಮಾಡಿ ತಾವೆಲ್ಲರೂ ಕೂಡ ತಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಿ, ಧರ್ಮ ಜಾಗೃತಿಯನ್ನು ಮೂಡಿಸಿ, ಧರ್ಮದ ಬಗ್ಗೆ ತಿಳಿಸ್ಕೊಡಿ. ನಮ್ಮ ಧರ್ಮ ಗ್ರಂಥವಾಗಿರ್ತಕ್ಕಂಥ ಸನಾತನ ಪರಂಪರೆಯನ್ನ ತಿಳಿಸ್ತಕ್ಕಂಥ ಸನಾತನ ಧರ್ಮದ ಬಗ್ಗೆ ಬೋಧನೆಯನ್ನು ಮಾಡ್ತಕ್ಕಂಥ ಹಾಗೂ ಜೀವನದಲ್ಲಿ ಉತ್ತಮ ರೀತಿಯಾದಂತಹ ಸ್ಥಾನವನ್ನು ಪಡೆದುಕೊಳ್ಳಿಕ್ಕೆ ಈ ಭಗವಂತ ಕೊಟ್ಟಿರ್ತಕ್ಕಂಥ ಈ ಒಂದು ಶರೀರ, ಜೀವನ, ಬದುಕು ಅಂತೇನಿದೆ ಇದನ್ನು ಉತ್ತಮ ರೀತಿಯಲ್ಲಿ ಸಾಗಿಸಬೇಕು ಅಂತಂದ್ರೆ ಆ ಮಕ್ಕಳಿಗೆ ದಯವಿಟ್ಟು ಫೋನನ್ನು ಕಿತ್ಕೊಂಡು ಭಗವದ್ಗೀತೆ ಬುಕ್ಕನ್ನು ಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನ ಭವಂತು, ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೆಯದಾಗಲಿ.